ಅತ್ಯಂತ ಸುಂದರವಾಗಿ ಪ್ರಾರಂಭವಾಗಿದೆ. ಸದ್ಯಕ್ಕೆ ನಮ್ಮ ವೇದಿಕೆಯ ಮುಂಭಾಗದಲ್ಲಿ ಸಾಕ್ತಕ್ಕಂಥ ಪರೇಡ್ ಕಮಾಂಡರ್ ಆಗಿರ್ತಕ್ಕಂಥ ಶ್ರೀ ಮಹೇಶ್ ಸನ್ PSI ಗ್ರಾಮೀಣ ಅವರು ಎಲ್ಲ ತಂಡಗಳ ಕಮಾಂಡರ್ ಆಗಿ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯ ತಂಡದ ನಾಯಕರಾಗಿ BM Pawar ಅವರು ತಮ್ಮ ತುಕಡಿಯನ್ನು ಮುನ್ನಡೆಸ್ತಾ, ಹೋಂಗಾರ್ಡ್ಸ್ ಇಲಾಖೆಯವರು ಗೌಳಿಯವರು ಕೂಡ ತಮ್ಮ ತಂಡದ ನಾಯಕತ್ವದಲ್ಲಿ ತಮ್ಮ ಒಂದು ಪಥಸಂಚಲನದ ತುಕಡಿಯನ್ನು ಮುನ್ನಡೆಸ್ತಾ ಇದ್ದಾರೆ. NCC ತಂಡದ ನಾಯಕರಾಗಿ ಸಂಪತ್ ಕುಮಾರ್ ಬಡಿಗೇರವರು ತಮ್ಮ ತುಕಡಿಯನ್ನ ಮುನ್ನಡೆಸ್ತಾ ಇದ್ದಾರೆ. ಪ್ರೌಢಶಾಲಾ ವಿಭಾಗದ ಲಯನ್ಸ್ ಪ್ರೌಢಶಾಲೆ ಇಂಡಿ ಸಂಚನಾ ದೇವರ್ ವಿದ್ಯಾರ್ಥಿನಿ ತನ್ನ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಬಸವೇಶ್ವರ ಪ್ರೌಢಶಾಲೆ ಇಂಡಿ ಗಣೇಶ್ ಛತ್ರಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ದೇಸಾಯಿ ಪ್ರೌಢಶಾಲೆ ಇಂಡಿ ಆಸ್ಥಾ ರಾಠೋಡ್ ವಿದ್ಯಾರ್ಥಿನಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಸರ್ಕಾರಿ ಪ್ರೌಢಶಾಲೆ RMSA Urdu Taslima Mulla ಅವರು ಕೂಡ ತಮ್ಮ ತಂಡವನ್ನ ತಮ್ಮ ನಾಯಕತ್ವದಲ್ಲಿ ಮುನ್ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ರಾಯಲ್ ಸ್ಕೂಲ್ ಇಂಡಿ ಉಜೇಫಾ ತಾಂಬೆ ವಿದ್ಯಾರ್ಥಿ ತನ್ನ ನೇತೃತ್ವದಲ್ಲಿ ತಮ್ಮ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ವೀರಭಾರತಿ ಪ್ರೌಢಶಾಲೆ ಇಂಡಿ ಪೂಜಾ ಗಾಯಕ್ವಾಡ್ ತನ್ನ ತಂಡವನ್ನ ತನ್ನ ನಾಯಕತ್ವದಲ್ಲಿ ಮುನ್ನಡೆಸ್ತಾ ಇದ್ದಾರೆ. ರಮಾಬಾಯಿ ಪ್ರೌಢಶಾಲೆ ಇಂಡಿ ಅವಿನಾಶ್ ಚೌಹಾಣ್ ತನ್ನ ತಂಡದ ನಾಯಕತ್ವದಲ್ಲಿ ತನ್ನ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. AG Gandhi ಪ್ರೌಢಶಾಲೆ ಇಂಡಿ ಪ್ರಿಯಾಂಕಾ ರಾಠೋಡ್ ವಿದ್ಯಾರ್ಥಿನಿ ತಮ್ಮ ತಂಡವನ್ನ ತನ್ನ ನಾಯಕತ್ವದಲ್ಲಿ ಮುನ್ನಡೆಸ್ತಾ ಇದ್ದಾರೆ. ಬ್ರಿಲಿಯಂಟ್ ಪ್ರೌಢಶಾಲೆ ಇಂಡಿ ಮೋಹನ್ ಗೌಂಡಿ ತನ್ನ ನಾಯಕತ್ವದಲ್ಲಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಏಂಜಲ್ಸ್ ಪ್ರೌಢಶಾಲೆ ಇಂಡಿ ಜಯಶ್ರೀ ಚುಂಡಿ ವಿದ್ಯಾರ್ಥಿನಿ ತನ್ನ ನಾಯಕತ್ವದಲ್ಲಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. RM Shah public ಶಾಲೆ ಇಂಡಿ ಶ್ವೇತಾ ಮದರಕಂಡಿ ತನ್ನ ನಾಯಕತ್ವದಲ್ಲಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಪ್ರಾಥಮಿಕ ವಿಭಾಗದಿಂದ ಲಯನ್ಸ್ ಪ್ರಾಥಮಿಕ ಶಾಲೆ ಇಂಡಿ ಸಂಪತ್ ಬಿರಾದರ್ ವಿದ್ಯಾರ್ಥಿ ತನ್ನ ನಾಯಕತ್ವದಲ್ಲಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಆದರ್ಶ ವಿದ್ಯಾಲಯ ಇಂಡಿ ಅರ್ಫಾತ್ ಗೌಂಡಿ ವಿದ್ಯಾರ್ಥಿ ತನ್ನ ನಾಯಕತ್ವದಲ್ಲಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ವೀರಭಾರತಿ ಶಾಲೆ ಇಂಡಿ ಸೋಹನ್ ಪವಾರ್ ತನ್ನ ತಂಡದ ನಾಯಕತ್ವದಲ್ಲಿ ತಮ್ಮ ಒಂದು ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. HPS KVLT ಇಂಡಿ ಓಂಕಾರ್ ಅಚ್ಲೆ ವಿದ್ಯಾರ್ಥಿ ತನ್ನ ನಾಯಕತ್ವದಲ್ಲಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಶ್ರೀ ಸಾಯಿ ಪಬ್ಲಿಕ್ ಶಾಲೆ ಇಂಡಿ ಸಿಂಧು ತೂಮುಗೊಂಡ್ ಅವರ ನೇತೃತ್ವದಲ್ಲಿ ತನ್ನ ತಂಡದ ನಾಯಕತ್ವದಲ್ಲಿ ತಮ್ಮ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಈ ರೀತಿಯಾಗಿ 76ನೆಯ.